ಗಣೇಶ ವಿಸರ್ಜನೆಗೆ ನಾಗರಿಕರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಚಿಕ್ಕೋಡಿಯ ಇಂದಿರಾನಗರದಲ್ಲಿರುವ ಪುರಾತನ ಬಾವಿಯನ್ನ ಸ್ವಚ್ಛಗೊಳಿಸಬೇಕು ಮತ್ತು ಅದರಲ್ಲಿನ ಹೂಳು ತೆಗೆಯುವ ಕಾರ್ಯ ನಡೆಯುತ್ತಿದ್ದು, ಇಂದು ಶಾಸಕರಾದ ಗಣೇಶ್ ಹುಕ್ಕೇರಿಯವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು. ಈ ವೇಳೆ ಮುಖಂಡರಾದ ಬಾಬು ಸಮತಶೆಟ್ಟಿಯವರು ಮಾತನಾಡಿ, ಇಂದಿರಾನಗರದಲ್ಲಿ ಎಂಬತ್ತು ವರ್ಷಕ್ಕಿಂತ ಹಳೆಯ ಬಾವಿ ಇದಾಗಿದೆ. ಈ ಪರಿಸರದ ಎಲ್ಲ ಜನರು ಈ ಬಾವಿಯಲ್ಲಿಯೇ ಗಣೇಶನ ಮೂರ್ತಿಗಳನ್ನು ವಿಸರ್ಜನೆ ಮಾಡಿರುತ್ತಾರೆ. ಪ್ರತಿ ವರ್ಷದಂತೆ ಪುರಸಭೆ ಸದಸ್ಯರಾದ ಸಾಬೀರ್ ಜಮಾದಾರ್ ಅವರು ಬಾವಿಯ ಸ್ವಚ್ಛ ಮತ್ತು ಹೂಳು ತೆಗೆಯುವ ಕಾರ್ಯವನ್ನು ಮಾಡುತ್ತಾರೆ. ಅದೇ ರೀತಿ ಜಮಾದಾರ್ ಅವರು ಗಣಪತಿ ಹಬ್ಬದ ಪ್ರಯುಕ್ತ ಬಾವಿಯ ಹತ್ತಿರ ಕಳೆದ ನಾಲ್ಕು ವರ್ಷಗಳಿಂದ ಲೈಟಿಂಗ್ ಮಾಡುವುದು, ಗಣೇಶ ವಿಸರ್ಜನೆಗಾಗಿ ಟೇಬಲ್ ಹಾಕುವುದು ಸೇರಿದಂತೆ ಇನ್ನಿತರ ವ್ಯವಸ್ಥೆಯನ್ನ ನಾಗರಿಕರಿಗೆ ಮಾಡುತ್ತಿದ್ದಾರೆ. ಇನ್ನು ಪುರಸಭೆ ಸದಸ್ಯರಾದ ಸಾಬೀರ್ ಜಮಾದಾರ್ ಮಾತನಾಡಿ, ಇಂದಿರಾನಗರದಲ್ಲಿ ಹಳೆಯ ಪುರಾತನವಾದ ಬಾವಿ ಇದಾಗಿದ್ದು ಕಸ ಮತ್ತು ಹೂಳಿನಿಂದಾಗಿ ಗಲೀಜಾಗಿತ್ತು. ಈ ಕುರಿತು ನಮ್ಮ ಮುಖಂಡರಾದ ವಿಧಾನ ಪರಿಷತ್ ಸದಸ್ಯರಾದ ಪ್ರಕಾಶ್ ಹುಕ್ಕೇರಿ ಹಾಗೂ ಶಾಸಕರಾದ ಗಣೇಶ್ ಹುಕ್ಕೇರಿ ಅವರಿಗೆ ಹೇಳಿದ ನಂತರ ಅವರು ಅನುದಾನವನ್ನು ನೀಡಿದ್ದಾರೆ. ಈ ಅನುದಾನದಲ್ಲಿ ಬಾವಿಯನ್ನ ಸ್ವಚ್ಛತೆ ಮಾಡಲಾಗುತ್ತಿದೆ. ಇನ್ನು ಇಂದಿರಾನಗರದ ಎಲ್ಲ ನಾಗರಿಕರಿಂದ ಶಾಸಕರಾದ ಗಣೇಶ್ ಹುಕ್ಕೇರಿ ಮತ್ತು ವಿಧಾನ ಪರಿಷತ್ ಸದಸ್ಯರಾದ ಪ್ರಕಾಶ್ ಹುಕ್ಕೇರಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ರಮೇಶ್ ಪಾಟೀಲ್, ರಾಜು ಸೊಲ್ಲಾಪುರೆ, ಮಂಜೂರ್ ಜಮಾದಾರ್, ಸುಧೀರ್ ಮಾಯಪ್ಪಗೋಳ್, ಸಚಿನ್ ಈರ್ಬಳೆ, ಅಮಿತ್ ಖಾಮ್ಕರ್, ಸಂಗಮೇಶ್ ಮೋದಿ, ಕಿಶೋರ್ ಪವಾರ್, ಅರ್ಬಾಜ್ ಪಿರ್ಜಾದೆ, ಆನಂದ್ ಪರೀಟ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಇವತ್ತು ನಮ್ಮ ಜನಪ್ರಿಯ ಶಾಸಕರಾದ ಗಣೇಶಣ್ಣ ಹುಕ್ಕೇರಿಯವರು ಇಲ್ಲಿ ಇಂದಿರಾನಗರದ ಒಂದು ಪುರಾತನ ಬಾವಿ ಇತ್ತು. ಆ ಬಾವಿ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ನೋಡೋ ಸಂಬಂಧ ಬಂದಿದ್ರು. ಇಲ್ಲಿ ಈ ಬಾವಿ ಎಷ್ಟಿತ್ತು ಅಂದ್ರೆ ಎಂಬತ್ತು ವರ್ಷ ಹಳೆ ಬಾವಿ ಇದೆ. ಅದಕ್ಕೆ ಇಲ್ಲಿ ಈ ಪರಿಸರದ ಎಲ್ಲ ಗಣಪತಿಗಳು ವಿಸರ್ಜನೆ ಈ ಬಾವಿದಾಗ ಆಗ್ತಿದ್ವು. ವರ್ಷ ಪ್ರತಿ ವರ್ಷದಂತೆ ಈ ವರ್ಷವೂ ಇಲ್ಲಿನ ನಮ್ಮ ಜನಪ್ರಿಯ ಪುರಸಭೆ ಸದಸ್ಯರಾದ ಸಾಬೀರ್ ಜಮಾದಾರ್ ಅವರು ಇದನ್ನು ಬಾವಿ ಕ್ಲೀನ್ ಮಾಡಿಸೋದು, ಆಮೇಲೆ ಹೂಳು ತೆಗೋದು ಎಲ್ಲ ಮಾಡಿಸ್ತಿದ್ದಾರೆ. ಯಾಕಂದ್ರೆ ಬರುವಂಥ ದಿನಮಾನದಾಗ ಗಣಪತಿ ಉತ್ಸವದ ಅಗದಿ ನಚ್ ಅಚ್ಚುಕಟ್ಟಾಗಿ ಆಗ್ಬೇಕಂತ ಹೇಳಿ ಅವರು ವರ್ಷ ಮಾಡಿರ್ತಾರೆ. ಇಲ್ಲಿ ಪ ಹೋ ಈಗ ಐದಾರು ವರ್ಷ ಆತು ಅದಕ್ಕೆ ವಿಸರ್ಜನೆ ಟೈಮಿಗೆ ಎಲ್ಲ ಲೈಟ್ ವ್ಯವಸ್ಥೆ, ಅವ್ರು ಬಂದವ್ರು ಅಂಥವ್ರಿಗೆ ಪೂಜೆ ಮಾಡಿಸುವಂಥ ಟೇಬಲ್ ವ್ಯವಸ್ಥೆ ಎಲ್ಲ ಒಂದು ಅಚ್ಚುಕಟ್ಟಾದಂಥ ವಿಸರ್ಜನೆ ಮಾಡೋದು ಇದು ಮಾಡೋ ಸಂಬಂಧ ಮಾಡಿರ್ತಾರೆ. ಅದಕ್ಕೆ ಈ ಪುರಾತನದ ಹೂಳು ತೆಗೋದು ಇದರಿಂದ ನಾವು ಈ ಪರಿಸರದವ್ರಿಗೆ ಗಣಪತಿ ವಿಸರ್ಜನೆಗೆ ಉಳಿದಿದ್ದ ಎಲ್ಲ ಕಾರ್ಯಗಳಿಗೂ ಚಲೋ ಆಗ್ತೈತಿ. ಇಂಥ ಕಾರ್ಯಗಳು ಸಾಬೀರ್ ಜಮಾದಾರ್ ಏನೇ ಮಾಡಲಿ ಅಂತೇಳಿ ನಮ್ದೊಂದು ಆಸೆ.
ದಿವಸ ಸನ್ಮಾನ್ಯ ಜನಪ್ರಿಯ ಶಾಸಕರಾದ ಗಣೇಶಣ್ಣ ಹುಕ್ಕೇರಿ ಮತ್ತು ಪ್ರಕಾಶಣ್ಣ ಹುಕ್ಕೇರಿ ಅವರು ನಮ್ಮದ ಪುರಾತನದ ಒಂದು ಬಾವಿ ಐತಿ ಇಲ್ಲಿ ಇಂದಿರಾನಗರದಾಗ. ಆಮೇಲೆ ಈ ಬಾವಿದಾಗ ಇಷ್ಟು ಇದಿತ್ತು, ಗಿಲೀಚಿತ್ತು. ಆಮೇಲೆ ಇದು ಈಗ ಇಟ್ಟು ವರ್ಷದಿಂದ ಇನ್ನೂ ತನಕ ಇದು ಸ್ವಚ್ಛ ಆಗಿಲ್ಲಾಗಿತ್ತು. ಆಮೇಲೆ ಈಗ ಅನ್ನಾಗ ಸಾವ್ಕಾರ್ಗೆ ನಾವೆಲ್ಲರೂ ಕೂಡಿ ಹೇಳಿದಾಗ ಸಾವ್ಕಾರ ಮತ್ತು ಅನ್ನ ಗಣೇಶನ ಕೂಡಿ ಇದಕ್ಕೆ ಅನುದಾನ ಕೊಟ್ರು. ಅನುದಾನ ಕೂಡ ಈಗ ಇದು ಸ್ವಚ್ಛತಾ ಕಾರ್ಯ ನಡೀತೈತಿ. ಈಗ ಟೆಂಡರ್ ಕಲ್ಲು ಹಾಕಾರೆ ಅಂತ ಅವ್ರಿಗೆ ಟೆಂಡರ್ ಆಗೈತಿ. ಅವರು ಇದು ಕೆಲಸ ಮಾಡ್ತಾ ಇದ್ದಾರು. ಮತ್ತು ಈಗ ಇದಕ್ಕೆ ಬಾವಿಗೆ ಕ್ಲೀನ್ ಮಾಡಿ ಕೊಡತ್ರನ ಅನ್ನ ನಮ್ಮ ಇಂದಿರಾನಗರ ಜನರ ವತಿಯಿಂದ ಹಾಗೂ ಚಿಕ್ಕೋಡಿ ಜನರ ವತಿಯಿಂದ ನಾ ಗಣೇಶನ ಮತ್ತು ಸಾವ್ಕಾರಿಗೆ ಅಭಿನಂದಿಸ್ತೇನೆ. ಮತ್ತು ಈಗೇನು ಇದು ಗಣಪತಿ ವಿಸರ್ಜನೆ ಈಗ ಹಬ್ಬ ಬರತೈತಿ. ಮತ್ತು ಈ ವರ್ಷದ ಗಣಪತಿ ಆಗಲಿ, ಚಿಕ್ಕೋಡಿ ಊರ್ದ ಒಂದು ಸಿಕ್ಸ್ಟಿ ಪರ್ಸೆಂಟ್ ಗಣಪತಿ ಎಲ್ಲ ಇಲ್ಲೇ ಬರ್ತಾವೆ ವಿಸರ್ಜನೆಗೆ. ಆಮೇಲೆ ಇದೇನ ನಮ್ಗೆ ಅನುಕೂಲ ಅನ್ನ ಮಾಡಿ ಕೊಟ್ಟಿದ್ದಾರೆ. ಇದಕ್ಕೆ ಅವ್ರಿಗೆ ನಮ್ಮ ಇಂದಿರಾನಗರ ಹಾಗೂ ಚಿಕ್ಕೋಡಿ ಜನವರಿಂದ ಹಾರ್ದಿಕ ಅಭಿನಂದನೆ ಸಲ್ಲಿಸ್ತೇನೆ.
ಗಣೇಶ್ ವಿಸರ್ಜನೆ ಸಲುವಾಗಿ ನೀವು ಏನೇನು ಮಾಡ್ತೀರಿ ಇಲ್ಲಿ ಜನರಿಗೋಸ್ಕರ?
ಏನಿಲ್ಲ, ಸಾವ್ಕಾರ ಸಾವ್ಕಾರ ಗಣೇಶನ ಸಹಕಾರದಿಂದ ಮಾಡ್ತೇವೆ ನಾವೆಲ್ಲ. ನಾವೇನಿಲ್ಲ, ಸಾವ್ಕಾರ ಗಣೇಶನ ಸಹಕಾರದಿಂದ. ಮತ್ತು ಇದು ಟೇಬಲ್, ಪೂಜೆ ಮಾಡೋ ಟೇಬಲ್ ಆಗಲಿ, ಇದಾಗಲಿ, ಲೈಟ್ ಅನುಕೂಲ ದೇವ್ರದ್ದು ಒಟ್ಟು ಎಲ್ಲ ಚಂದ ಆಗ್ಬೇಕಂಗೆ, ದೇವ್ರದ ಚಲೋ ಇದಾಗಿ ಪೂಜೆ ಆಗ್ಬೇಕಂತೇಳಿ ಆ ಪ್ರಕಾರ ಅನ್ನ ಸಾವ್ಕಾರ ಹೇಳಿದರು.
ಟೇಬಲ್ಸ್ ಪೂಜೆ.
ಯಾವುದು ಕಡಿಮೆ ಬಾರ್ದು ಅಂತೇಳಿ ಆ ಟೈಪ್ ಮಾಡ ಅಂತೇಳಿ ನಾನು ಆ ಟೈಪ್ ಮಾಡ್ತೇವೆ ನಾವು.